hi friends, ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನು. ಇನಿ ಸಂಡೇ. ಯಾನ್ ಇತ್ತೆ ಬತ್ತೀನಿ. ಬತ್ತಿನ ಅವಸ್ಥೆ ತುಂಡ ಎಂಕ್ ಗೊತ್ತಿಜ್ಜಂಡು. ಎಂಕ್ ಬಸ್ಕ್ ಮಿತ್ತರ್ದಾಯ ಬೊಕ್ಕನೆ ಗೊತ್ತು. ಆ ಬಸ್ ಇತ್ತಿನಿ ಫುಲ್ಲು ಬೆಳ್ತಂಗಡಿ ಉಜಿರೆ ಪೋಪುನಕ್ಲೆಗೆ. ಎಂಕಲ್ನ ಈ ಸ್ಟಾಪ್ ದಕ್ಲೆಗ್ ಮಿತ್ತು ಬರ್ರೆ ಎಲ್ಲ ಮಂದು ಜೆರಿಗೆ. ಯಾನ್ ಮಿತ್ತು ಪೋ ಬಸ್ ಪಿದಡ್ರೆ ಆತುಂಡು. ಯಾನ್ ಮಿತ್ತು ಪೋಯೆ. ಮಿತ್ತು ಪೋದಾಗ ಕಂಡಕ್ಟ್ರು ಮಲ್ಲ ಮಲ್ಲ ಕಣ್ಣು ಮಂತದ ಇರ್ ದೂರ ಅದಿಗೇನೊಂದುಂಡು. ಯಾ ಗಡ್ಡೆ ವಂಡೆರ ಕುಡ ಇನ್ನನ ಮನ ಮನ ಮಂತನಿ. ಯಾನ್ ಉಂತಿಯೆ ಬೊಕ್ಕ ಯಾನ್ ಒರ್ತಿಯೆ ಬತ್ತೀನಿ ನೆಟೆ. ಬೊಕ್ಕ ಪಾಡ್ದೇರು ಕೆಲವರೇನು ಪಾಡ್ದೇರು ಅಲ್ಪ ಅಲ್ಪ ದಕ್ಲೇನು. ಜಾಸ್ತಿ ಅದು ಫುಲ್ ಅವು ಇತ್ತೆ ಜೋಕ್ಲೆಗ್ ಎಕ್ಸಾಮ್ ಆಳ್ವಾಸ್ಡ್. ಅಂಚಾದ್ ಫುಲ್ಲು ಅಂಚಿ ದಕ್ಲೆ ಇತ್ತೀನಿ. ಫುಲ್ ಬೆಳ್ತಂಗಡಿ ಪೋಪುನಕ್ಲು. ಅಂಚ ಅಂಚ ಅದು ಬತ್ತೆ ಯಾನು. ಇಜ್ಜಿಂಡ ಅವ್ಲೆ ಇತ್ತದ್ವೆ ಬೆದ್ರಾಡೆ ಇತ್ತದ್ವೆ. ಓಲ ಬಸ್ ಉಂತ ಒಂದೇ ಇಜ್ಜೆರಿಗೆ. ಖಾಲಿ ಬೆಳ್ತಂಗಡಿ ದಕ್ಲೆ ಮಾತ್ರ ಉಂತ ಒಂದು ಉಲ್ಲೇರಿಗೆ. ಬೊಕ ನೆಟದಕಲ್ ಪೂರ ಬರ್ಪುನೆಂಚ ಅವಸ್ಥೆನೆ ಅಕಲ್ನಲ. ಅಂಚ ಇತ್ತೆ ಬತ್ತಿನ ಯಾನು. ಬತ್ತಿನ ಇನ್ನೊಂಜಿ ಕೂಜಲ್ ಉಂಡತೆ ಎಂಕಿಂಚ ಕೂಜಲ್ದೆ. ಈ ಕೂಜಲ್ ಇಂಚನೆ ರಾಪುನೆ ಇಂಚನೆ. ಈ ಗಾಡಿಡ್ ಬನ್ನಾಗ ರಿಕ್ಷಾಡ್ ಬತ್ತೆ ಇತ್ತೆ ಅಲ್ಪಲ ಅದು ಇವು ಫುಲ್ ಇಂದೆ ಇಂಚ ಇಂಚ ಫುಲ್ ಇಂಚನೆ ಅವಸ್ಥೆನೆ. ನಾವು ಕ್ಲಿಪ್ಪು ಮಾಡೋಣ ಅಂದನ. ಇಂಚ ಬರ್ಚಿದೀನಿ ಬತ್ಕಲೆ ದೆತ್ತದು ಅವು ಆತುಂತುಲೆ ಇಂಚ ಬತ್ಕಲೆ ಕೊಡ್ತು. ಅಂಚ ಪೂರ ವಿಷಯ ಗಾಯ್ಸ್. ಸಾಕಾಣು ಮಸ್ತು ದೊಂಬು ಮಸ್ತು ದೊಂಬು. ಯಾನ್ ಉಂದು ಕಾವಲಿ ಕನಾರೆ ಪೋಯಿನಿ. ಕಾವಲಿದವ್ಲು ಗಮ್ಮತ್ತು. ಆ ಜನ ಬಾಲೆಗೆ ಯಾನು ಬಾಲೆದ ಲೆಕ್ಕ ತೋಜಿ ಆ ಜನಕ್ಕೆ. ಬಾಲೆ ಪಂದ್ ಮಂಗೆ ಮಂತೆರ ದಾದನ ಜೋಕುಲ್ ಪಂಡ ಜಾಸ್ತಿ ಆತ ಮಂಗೆ ಅನ್ಪು. ಅಕ್ ಯಾನ್ ಪಂಡೆ ಅತ್ತು ಯಾನ್ಲ ಶಾಪ್ಡೆ ವರ್ಕ್ ಮನ್ಪುಂಡು ಒಕ್ಕಡೆ ದಾಯನ ಕೊಟ್ಟು ಕಾವಲಿ ಕನತೆ. ರೇಟ್ ಪಂಡೇರು ಐನೂರ ಎಂಬತ್ತು ಪಂಡೇರು ರೇಟ್. ಯಾನ್ ನಾಲ್ನೂದೈಕ್ ಕೇಂಡೆ ಕೊಜ್ಜೇರು ಬರ್ಪುಜಿ ಬರ್ಪುಜಿ ಪಂಡೇರು. ಬೊಕ ಬ್ಯಾರತ ನಾಲ್ನೂರ ಎಂಬತ್ತು ಮಂತೇರು ಲಾಸ್ಟ್ಗೆ ನಾಲ್ನೂತ್ತ ಎನ್ಪೈಕ್ ಕಾವಲಿಗ್.
ಬೇತೆ ಇಜ್ಜಿ.
ಬೇತೆವು ಎಲ್ಯ ಅವು ನಾಲ್ನೂತ್ತ ಇವಾಗೆ ನೆಡ್ದು ಎಲ್ಯ.
ನೆಟ್ಟಲೆ.
ಹಾ, ಅಡ್ದು ಉಂದೆ ಅವಲ್ಯತ.
ಇನಿ ಓಪನ್ ಉಂಡ?
ಇಂದಾನೆ ಓಪನ್ ಇಪ್ಪಂದೆ. ಬೊಕ್ಕೊಂಜಿ ಉಂದು ದಿಕ್ಕೆಲ್ ದೀಪ್ನ ಕರಿ ಪತ್ತು ನಾವು ಎಂಕಲ್ ನಾವು ಕರಿ ಪತ್ತದು ಅವಾಯ್ತ ಪೂರ ಅರ್ಧ ಅರ್ಧ ಪೋತುಂಡು. ಖರ ಪೂರ ಕರಿ ಪತ್ತು ನೆಟ್ ನೆನ ದಿಕ್ಕೆಲ್ ದೀದ್ ನೆಕ್ ಕರ ದಿಂಡ ಕರ ಒಂತೆ ಅಡಿ ಮಾತ್ರ ಕರಿ ಪತ್ತುನು. ದೆಕ್ಕರೆ ಚೂರು ಸುಲಭ ಆಪುಂಡು ಕಾಂಡೆ ದೆಕ್ಕುನೆ ಅಮಸರ.
ನೆಕ್ ನಾನು ಅಯ್ಯೋ ಕೊರಿಯನ.
ಹ್ಮ್ ನಾಲ್ನೂತ್ತ ಎನ್ಪ ಕೊರಿಯನ್ ಕೊರ್ಲೆ ಇಂಕ ಕಾಸು ಕೊರ್ಲೆ.
ನಲ್ವತ್ತೆನ್ಪೈ ಅದೇ ತೊಂದರೆ ಬದುಕೆಟ್ಟಿ ಯಾನೆಂಜಿ ಒಂಜಿ ಇರ್ನೂತ್ತೈವ ಮುನ್ನೂರು ಮುನ್ನೂರು ರೂಪಾಯಿ ಇಪ್ಪುಂದು.
ಆತೆಯಾ?
ಅವಳು ತುನಾಗ ಐನೂರ ಎಂಬತ್ತುಗೆ. ಆತು ಉಂಡ ಉಂಡತೆ ಆತು ನಾನು ತೋಜಾವೆ ಕಾವಲಿ. ದಿನ ಅವತ್ತು ಕಾವಲಿ ಉಂದು ಒಂದು ಕರ್ಬದಾನೆ ಕಾವಲಿ ಎಣ್ಣೆ ಉಡೆಪ್ಪುನ ಮತ್ತೆ ತೆಲ್ಪುಂಡ ಅಂದದ
ಇಜ್ಜಿ.
ದಪ್ಪುಂಡತ
ಹ್ಞೂ ದಪ್ಪಂಡು ಒಬ್ಬ.
ಅವೀನ ಬಸಲೆದ ಈನ ಪಾಡೋಡ್ಗೆ ಈನ ಮನ್ಪರೆ ಉಂಡತ ಈತು ದಿನ ಕುರಿಯರ್ ದೀಪೆರತ ಬಸಲೆ ತಪ್ಪುನು.
ಹಾಂ.
ದೋಸೆ ಸೋಕು ಲಕ್ಕೊಡು ಅಂಚಂಡ ದಾದ ಅನ್ಪೋಡು.
ಹಾಂ.
ದೋಸೆ ಸೋಕು ಲಕ್ಕೊಡು
ದಾನೆ ದಾನೆ ಲಕ್ಕಂದ ಎಣ್ಣೆಡ್ ಅವು ರಡ್ಡ್ ಬಸಳೆ ದಪ್ಪ ಹಾಡ್ದು
ಅಂತ ಈಗ ಈನ ಮನ್ಪೋಡತ. ಹಾಂ
ತೆಲಿ ಮೈತದು ಕೊದ್ಯದು.
ಆ ಬಸಳೆ ತಪ್ಪು ಪಾಡ್ದು ತೆಲಿ ಮೈತದು ಕೊದ್ದೆರ್ ದಿಯೋಡ್ಗೆ ಅಂಜೋ ಪಂಡು ಸುರು ದಿಕ್ಕೆಲ್ಡು ದೀಲೆಂದು ತುಲೆ ಇಂಚ ಉಂಡು ಕಾವಲಿ ಗೈಸ್.
ಅಂದ್. ಹಾಂ.
ಈತ ಈತ ಮಲ್ಲೊಂಡು ಎನ್ನ ಕೈ ಇತ್ತಂದೆ ಈತ ಮಲ್ಲೊಂಡು ಬೊಕ್ಕ ಒಂದೊಂಜಿ
ನೆಕ್ಕೆತು.
ನೆಕ್ಕು ನೂತ್ತ ಇರುವ ನೂತ ಪತ್ತು ದೆತ್ತೀರು ಕುಡೊಂಜಿತ್ತುಂಗೆ ಅವು ತೆಲ್ಪುಗೆ ಅವಂಡ ಕಮ್ಮಿಗೊಂಡು ಬಂಡೇರು ದಾಯ ತೆಲ್ಪುದ ಕುಡ ಬೋಂಡವು. ಹ್ಮ್ ಅಂಚ ನೆನ್ನ ಪತೊಂದು ಆ ಬಸ್ಸಿಟ್ಟು ಬತ್ತೀನಿ ಗೈಸ್. ಇತ್ತೆ ಬತ್ತಿನ ಹತ್ರ ಮೂರು ಏತಾಂಡು ನಾಲ್ಕು ಗಂಟೆ ಆತಚಿ ಮೂರು ನಲ್ವತ್ತೆರಡು ಆಂಡು. ನನ್ನ ಬಯ್ಯದ ಚಾ ದೀಪುನು ಆತ. ನಿನ್ನ ಕಾರು ಸರಿ ಅಂಡ ಸರಿ ಅಂಡ ಅಂದಿ ಮೂಲು ಗಾಯ ಆತಂದಿ ಗಾಯ ಪಾಪ
ಒಂತೆ ಸರಿ ಆಗ್ತದೆ.
ಒಂತೆ ಸರಿದಾದ ಅವು ಅಗ್ಗಿ ಅಗ್ಗಿದು ದಿತ್ತು ನೈನ್ ಊಂದುದು.
ಆತ ಅಂಚೆಂದು ಪಾತೆರ್ನೆ. ಅವು ಇಂಚ ಊಂದದು ಅಗ್ಗಿನ.
ಹಾಂ ಹೌದಾ ಅಂಚ ಮನ್ಪುನು ದಾದೆಕ್
ಹುಚ್ಚುನ. ದಾದಕ್ಕೆ?
ನಂಜಿ ನಂಜಿ ರುಚ್ಚುನು
ಆತೆಯ ಒಂದು. ಸಿರ್ದರೆ ಇತ್ತೆ
ಅಂಚ ಈ ದೊಂಬು ತೂನಗೊಂಡತೆ ಫುಲ್ಲು ಸಾಕ. ಹ್ಞೂ
ಸಿರ್ದರೆ ಇತ್ತೆ ಕೊಣೇನಿ.
ಹಾಂ
ಬೈ ಒರ ಆಯನ್ ಪನ್ನಿ.
ಅಂಚ ನನ್ನ ಬೊಕ್ಕ ತಿಕ್ಕುವೆ. ಹಾಯ್ ಇತ್ತೆ ಇನ್ನಿ ಎಂಕಲ್ನ ಇಲ್ಲಡೆ ತಾರಾಯಿ ಇದೆ ಇದೇರು ತಾರಾಯಿ ದೆಪ್ಪುನಾರು ಬತ್ತದು. ಅಂಚ ಮಡಲು ತಾರಾಯಿ ಪೂರ ಅಲ್ಪ ಅಲ್ಪನೆ ಉಂಡು. ಐನ್ ಎಂಕಲ್ ಇತ್ತೆ ಪೆಜ್ಜೊಂದುಲ್ಲ ಯಾಲ್ನ ದೊಡಮಲ ಪೆಜ್ಜಿದು ಪೆಜ್ಜಿದು ಕೊನೊದು ಪಾಡುನವುಲು ಅವು ಪೆಜ್ಜುನ ಪೂರ ನಿಕ್ಲೆಗ್ ಆಂಡು ವೀಡಿಯೋಡು ತೋಜಾರೆ ಈತೆ ತೋಜಾವೆ ನಿಕ್ಲೆ. ಅಲ್ಲಿ ಮಡಲ್ ಪೂರ ರಾಶಿ ಉಂಟು. ಒಂದು ತಾರದ ತಾರಾಯಿ ಕಮ್ಮಿ ಈ ಸರಿ ಮಾತ್ರ.
Give it time. I know that I'm not easy. This cold heart of mine, she really took a beating before you. You stuck through blizzards Winter nights with you. Now I'm blooming just for you. For you, there's nothing I wouldn't do. For you, there's nothing I
hi guys, ಎಂಕಲ್ ತಾರಾಯಿ ಪೆಜ್ಜಿದ್ ಬೊಕ್ಕ ಪಿದಡಿ ಅನ್ನೊಂತೆ ಬಲೆ ಕಜವು ದೆತ್ತೆ ಅರ್ತದು ಒರೆಸ್ಯೆ. ಅಂಚ ಇತ್ತೆ ಕಜಿಪು ಬೆಚ್ಚ ಅಂತೊಂದುಲ್ಲೆ. ಇನಿ ಕಜಿಪು ಉಂಡು ಮನ್ಪೊಡೊಂದು ಇಜ್ಜಿ. ಕೋಡೆ ಕೋರಿ ಕಜಿಪು ಬೊಕ್ಕ ಕೋಡೆ ರಡ್ಡ್ ರಡ್ಡ್ ಕಜಿಪು, ಕೋರಿ ಬೊಕ್ಕ ನುಂಗೆಲ್ ಮೀನ್ ಸಾರ್ಲ. ಅಂಚ ರಡ್ಡ ಇಲ್ಲ ಬೆಚ್ಚಾರೆ ದೀತೆ. ಕೋರಿದಂತೆ ಉಂಡು, ನುಂಗೆಲ್ ಮೀನ್ದ ಅಂಚೆನೆ ಉಂಡು, ಏರ್ಲ ಪಾಡೊಂದುನೆ ಇಜ್ಜಿ. ಪಂಡ ಯಾನ್ ಫಸ್ಟ್ ನುಂಗೆಲ್ ಮೀನ್ ಕಚ್ ಮಂತೆನಾ, ಬೊಕ್ಕ ಅಣ್ಣೆ ಪಂಡೆ ಕೋರಿ ಕನ್ಪೆಂದು, ಬೊಕ್ಕ ಕೋರಿ ಕಚ್ ಮಂತೀನಿ. ಅಂಚ ಉಂತುಲೆ ಕೋರಿದ ಈತುಂಡು ಕಜಿಪು, ಬೊಕ್ಕ ನುಂಗೆಲ್ ಮೀನ್ದ ಸುಮಾರು ಉಂಡು ಕಜಿಪು. ಅಂಚ ಅವು ಅಂಚ ಗೈಸ್, ಬೊಕ್ಕ ಕಾವಲಿಗೆ ಅವು ದಾಲ ಪಾಡ್ದಿಜ್ಜಿ. ಕೆಲವರು ಪನ್ಪೇರು ಪಾಡ್ಜಿಂಡಲ ಆಪುಂಡು, ಖಾಲಿ ಎಣ್ಣೆ ಪಾಂಡ ಆಪುಂಡು ಅಂದು. ಬೊಕ್ಕ ಅಜ್ಜಿ ಪಂಡೇರು ಬಸಳೆ ತಪ್ಪು ಪಾಡ್ದು ಐಕ್ ತೆಲಿ ಪಾಡ್ದು ಬೇಯ್ಪಾವೊಡ್ಗೆ ಒರ. ಬೊಕ್ಕ ಐನ್ ಗುಚ್ಚಿದ್ ಬೊಕ್ಕ ಎಣ್ಣೆ ತುಡೆದು ದೋಸೆ ಮೈಪೊಲಿ ಅಂದ್ ಪಂಡೇರು. ಅಂಚ ಇನಿಯೇ ಮಂತೊಂದು ಇಜ್ಜಿ ಯಾನ್. ಅಂಚ ಕೋಡೆಲ ಆತೆ ವೀಡಿಯೋ ಮಂದಿಜಿ. ನನ ಒಂಜಿ ವೇಳೆ ದಿನೋಲ ವೀಡಿಯೋ ಬತ್ತಿಜಿಂಡ ಬೇಜಾರು ಮನ್ಪೊಚ್ಚಿ. ಒಂಜಿ ದಿನ ಬುಡ್ದು ಒಂಜಿ ದಿನ ಆಂಡಲ ವೀಡಿಯೋ ಪಾಡುವೆ. ದಾಯೆ ಪಂಡ ಎಂಕ್ ದಾದನ ಕಂಟೆಂಟ್ ತಿಕ್ಕೊಂದಿಜ್ಜಿ. ಇಲ್ಲದನೆ ಒಂದು ಮಂತುಂಡ ಬೋ ಪಂಡ ಸಬ್ಸ್ಕ್ರೈಬರ್ನಕ್ಲೆ ಬೋರಾಂಡ ವ್ಯೂಸ್ ಡೌನ್ ಆಪುಂಡತ್ತ ಪನ್ಪಿನವೇ ನಂಜಿ ಮಂಡೆ ಆತೆ. ಇಜ್ಜಿಂಡ ಪಾಡುವೆ ವೀಡಿಯೋ ದಿನೋಲ ದಾಲ ಕಂಟೆಂಟ್ ತಿಕ್ಕಂಡ. ಅಂಚ ಆ ಕಂಟೆಂಟ್ಗೋಸ್ಕರ ಅಂದ್ ಯಾನ್ ಐಟಮ್ ಪೂರ ಕಂತಿತ್ತೆ ಕೋಡೆ. ಇಂದು ಗೋಬಿ ಅವರ ಮನ್ಪೊಡು ಟ್ರೈ ಮನ್ಪೊಡು ಒಂದು ಎಂಚ ಆಪುಂಡು ಗೊತ್ತುಜ್ಜಿ. ಅಂಡ ಗೋಬಿ ಫ್ಲವರ್ ಪೂರ ಕಂದಿಜಿ, ಸಾಸ್ ಅವು ಪೂರ ಕಂತಿದೆ. ತೋಜನ ಉಂದೇ ಉಂದು ಕಂದಿನಿ ಯಾನ್ ಎಲ್ಲೆಲ್ಲೆ ಸಾಸ್ ಮಸ್ತ್ ಕಂತುಂಡಲ ವೇಸ್ಟ್ ಆಪುಂಡತ. ಐಕ್ ಒರ ಗೋಬಿ ನಮ್ಮ ಟ್ರೈ ಮನ್ಪುಗ. ಇನಿ ಅತ್ತು ಗೋಬಿ ಫ್ಲವರ್ ಇನಿ ಅನ್ಕೇಂಡ್ರೆ ಪೋಯೆ ಶಾಪುಡು ಇಜ್ಜಾಂಡ್. ನನ ತೂಕ ಏಪ ಎಲ್ಲೆನಾ ಎಲ್ಲ ಅಂಚ ತೂಕ ಏಪ ಅಂದ್ ಎಂಕ್ ಪುರ್ಸೊತ್ತು ತಿಕ್ಕೊಡು ಪಂಡ ಐಕ್ಲ ಟೈಮ್ ಬೋಡತೆ ಮನ್ಪರೆ ಆರಾಮ್ಸೆ ಆರಾಮ್ಸೆ ಆಪುಜಿ. ಇನಿ ಒಂಜಿ ಸಂಡೆ ಬೊಕ್ಕ ಎಲ್ಲರ್ದು ಬೊಕ್ಕ ಆತೆ ಆಜಿ ಗಂಟೆ ಬರ್ಪೆ. ಆಂಡಲ ಒರ ಟ್ರೈ ಮನ್ಪುಗ. ಅಂಚ ವೀಡಿಯೋ ನೆಕ್ಸ್ಟ್ ವೀಡಿಯೋಡ್ ಬರು ತೂಕ್ಲೆ. ಹಾಯ್ ದೇವೊಂದೊಂಜಿ ಕೈಲ್ ತುಲಿ ಏತ್ ಎಲ್ಯ ಪಿಟ್ಟೆ ಪಿಟ್ಟೆ ಎಲೆಲ್ಯ ಅವು ಮಸ್ತ್ ಐಕ್ ನೀರು ಪೂರ ಬೂರಂದೆ ಆತಿಚಿ. ಯಾನ್ ಬನ್ನಗ ಪೂಂಬೆ ತಿನ್ನೊಂತೆ ತುಲಿ, ಪೂ ತಿನ್ನೊಂತೆ ಐತ ಕೈಲುಂದು ಯಾನ್ ಪಂದಿತ್ತೆ ಪಗನಿಗೆ ಐತ ಕೈಲ್ ದಾಲ ಎಡ್ಡೆ ಇಜ್ಜಿ. ನೇ ಬಜಿ ಎಲ್ಯ ಈತ ಎಲ್ಯ ಉಂಟು. ಇಂಚ ಪರ್ಂಡ ತಿನ್ನರೆ ದೀಕೈ ಪರ್ನರೆ. ಅಂಚ ಇತ್ತೆ ಆಂಡ್ ಒರತ ಬೇಲೆ ಆಂಡ್. ಕಜಿಪು ಕಜಿಪು ಬೆಚ್ಚ ಕಜಿಪು ಪೂರ ಬೆಚ್ಚ ಆಂಡ್. ನನ ಮೀಪುನ ದೆ ಕಾವಲಿಗ್ ಬಸಲೆನ್ ಉಂದು ಮಂತುದಿಯ ಪತ್ತಾದಿಯ ಉಂದು ಪುಂಚಿದ್ ಅಂಚನೆ ದೀತ ಐಕ್ ಸರಿ ಅಂಚ ಮಂತುದು.
ಬೊಕ್ಕ ನಿನ್ನ ದೆಕ್ಕದು ದೋಸೆ ಮೈಪುನಿಗೆ ಇನಿ ಮನ್ಪುಜಿ. ಇಂಚ ಇಂಚನೆ ಇಪ್ಪಡದ.
ನೋಡಿ ಹಾಕು.
ಹಾಯ್ ಗಾಯ್ಸ್, ಇನಿ ಒಂಜಿ ಕೊಡ್ಡು ಬೂತೊಗ್ ಪಾರಂಡು ನನ ಪೋಡು ಎಡ್ ಮಂಟನ ಪೋಪುನು. ಬೊಕ್ಕ ಇನಿತ ಲಾಗ್ ಈತೆ ಕಚ್ಪು ಪೂರ ಬೆಚ್ಚ ಮಂತದ ಈತೆ ಪಂಡೆ ಕಡೆ. ಸೊ ಇನಿತ ಲಾಗ್ ನಾನು ಇಡೆಗೆ ಎಂಡ್ ಮಂತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಒಂದೇನುವೆ ಇಷ್ಟ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚನೆ ಏರ್ ಪೂರ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಂದಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.